Timarodi Mahesh Shetty Timarodi ಗಡಿಪಾರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಡಿಪಾರು ಆದೇಶವನ್ನು ಪ್ರಶ್ನಿಸಿ ತಿಮರೋಡಿ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಹೈಕೋರ್ಟ್ನಲ್ಲಿ ಇದೀಗ ಬಿಗ್ ರಿಲೀಫ್ ಸಿಕ್ಕಿರುವಂಥದ್ದು. ಒಂದು ಹಂತಕ್ಕೆ ಅವರು ಆರಂಭದಲ್ಲಿ ಗೆದ್ದಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಯಾಕಂದರೆ Mahesh Shetty Timarodi ಅವರ ಮೇಲೆ ಸುಮಾರು 32 ಕೇಸ್ಗಳಿದ್ದಾವೆ. ಅವರನ್ನು ದಕ್ಷಿಣ ಕನ್ನಡದಿಂದ ಮಾನ್ವಿಗೆ ಗಡಿಪಾರು ಮಾಡಬೇಕು ಅನ್ನುವಂಥ ಒಂದು ಆಡಳಿತಾತ್ಮಕ ಕ್ರಮವನ್ನು ಸರ್ಕಾರ ಏನು ಮಾಡಿತ್ತು, ಪೊಲೀಸ್ ಇಲಾಖೆ ಮಾಡಿತ್ತು. ಅಲ್ಲಿನ ಉಪವಿಭಾಗಾಧಿಕಾರಿ ಸ್ಟೆಲಾ ವರ್ಗೀಸ್ ಅವರು, AC ಅವರು, ಅವ್ರ ಮೂಲಕ ಆದೇಶವನ್ನು ಹೊರಡಿಸಿದ್ರು. ಆ ಆದೇಶವನ್ನು ಪ್ರಶ್ನಿಸುವಂತಹ ಅವಕಾಶವೂ ಕೂಡ ತಿಮರೋಡಿ ಅವರಿಗಿತ್ತು. 30 ದಿನಗಳ ಕಾಲಾವಕಾಶ ಕೂಡ ಇತ್ತು. ಈ ಸಂದರ್ಭದಲ್ಲಿ ಅವರು ಹೈಕೋರ್ಟನ್ನು ಎಡತಾಕಿದ್ದು. CM Poonacha ಅವರ ಏಕಸದಸ್ಯ ಪೀಠ ವಿಚಾರಣೆಯನ್ನು ನಡೆಸಿತ್ತು. ವಿಚಾರಣೆಯಲ್ಲಿ ಅತ್ಯಂತ ಸ್ಪಷ್ಟವಾಗಿ ನಾನು ಆರಂಭದಿಂದಲೂ ನಿಮ್ಗೆ ಹೇಳ್ತಾ ಬಂದಿದ್ದೆ, 24 ಏಪ್ರಿಲ್ 2024ರ ಒಂದು ಗಡಿಪಾರು ತೀರ್ಪಿನ ಒಂದು ಜಡ್ಜ್ಮೆಂಟ್ ಏನಿತ್ತು, ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ಕೊಟ್ಟಿದ್ದು, ಅದರ ರೀತಿಯಲ್ಲೇ ಈ ಪ್ರಕರಣವನ್ನು ನೋಡೋದಾದರೆ ತಿಮರೋಡಿ ಅವರಿಗೆ ಗಡಿಪಾರು ಆದೇಶ ರದ್ದಾಗುವ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಿದ್ದೆ. ಈಗಲೂ ಕೂಡ ಘನವೆತ್ತ ನ್ಯಾಯಮೂರ್ತಿಗಳು CM Poonacha ಅವರು ಸ್ಪಷ್ಟವಾಗಿ ಹೇಳಿರುವಂಥದ್ದು ಮತ್ತು ಇಲ್ಲಿ ತಿಮರೋಡಿ ಅವರ ವಕೀಲರು ನ್ಯಾಯಪೀಠಕ್ಕೆ ಅರ್ಥ ಮಾಡಿಸಿದ್ದೇನೆಂದರೆ 32 ಕೇಸ್ಗಳಿದಾವೆ ತಿಮರೋಡಿ ಅವರ ಮೇಲೆ ಅನ್ನೋದನ್ನು ಹೇಳ್ತಿದ್ದಾರೆ. ಅದರಲ್ಲಿ ಬಹುಪಾಲು ಖುಲಾಸೆ ಆದ ಪ್ರಕರಣಗಳಿದೆ. ಆದರೆ ನ್ಯಾಯಪೀಠಕ್ಕೆ ಅತಿ ಹೆಚ್ಚು ನಂಬರ್ಗಳನ್ನು ತೋರಿಸುವ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಟ್ಟ ಮೇಲೆ ನ್ಯಾಯಪೀಠ ಪ್ರತಿವಾದಿಗಳಿಗೆ ಆದೇಶ ಕೊಟ್ಟಂಥವರಿಗೆ ಮತ್ತು ಸರ್ಕಾರಕ್ಕೆ ನೀವು ಸೂಕ್ತ ದಾಖಲೆಗಳನ್ನು ತಿಮರೋಡಿ ಅವರಿಗೆ ಒದಗಿಸಬೇಕು, ಆ ನಂತರದಲ್ಲಿ ಈ ವಿಚಾರಣೆಯನ್ನು ಮಾಡೋಣ ಅಂತ ಅಕ್ಟೋಬರ್ 8ನೇ ತಾರೀಕಿಗೆ ಈಗ ವಿಚಾರಣೆಯನ್ನು ಮುಂದೂಡಿರುವಂಥದ್ದು. ಈ ಹಿಂದಿನ ಪ್ರಕರಣದಲ್ಲೂ ಕೂಡ, ಅಂದರೆ ಇದೇ ಗಡಿಪಾರು ಪ್ರಕರಣದ ಎಕ್ಸಾಂಪಲ್ ನಿಮಗೆ ಕೊಟ್ಟಿದ್ನಲ್ಲ, MR Sachin ಅನ್ನುವರು ಮೈಸೂರಿನ ಒಬ್ಬ ವ್ಯಕ್ತಿ, ಅವರಿಗೆ ಗಡಿಪಾರು ಆದೇಶ ಮಾಡಿರ್ತಾರೆ. ಅದು ಕೂಡ 2024 ಮಾರ್ಚ್ 20ರಂದು ಇಂಥದ್ದೊಂದು ಗಡಿಪಾರು ಆದೇಶ ಮಾಡಿರ್ತಾರೆ. ಅದನ್ನು ಪ್ರಶ್ನಿಸಿ ಅವರು ಹೈಕೋರ್ಟ್ಗೆ ಹೋದಾಗ ಅಲ್ಲಿ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠದಲ್ಲಿ ಆ ವಿಚಾರಣೆ ನಡೆಯುತ್ತೆ. ವಿಚಾರಣೆ ಸಂದರ್ಭದಲ್ಲಿ ಕೋರ್ಟ್ ಕೂಡ ಹೇಳಿತ್ತು, ಮತ್ತು ಒಂದ್ಸಲ ನಿಮ್ ಗಮನಕ್ಕೆ ತರ್ತೀನಿ, ಯಾವ ಆಧಾರದ ಮೇಲೆ ಗಡಿಪಾರು ಮಾಡ್ತಿದ್ದೀರಿ ಎನ್ನುವಂತಹ ದಾಖಲೆಗಳನ್ನು ಯಾರು ಗಡಿಪಾರ ಆಗ್ತಿದ್ದಾರೆ ಅಂಥವ್ರಿಗೆ ಒದಗಿಸಬೇಕು, ಜೊತೆಯಲ್ಲಿ ಅವರಿಗೆ ರಕ್ಷಣೆಯನ್ನು ಕೊಡಬೇಕು ಮತ್ತು ಅವರ ಅಹವಾಲನ್ನು ಕೇಳೋದಕ್ಕೆ 30 ದಿನಗಳ ಕಾಲಾವಕಾಶ ಕೊಡಬೇಕು. ಇವೆರಡೂ ಕೂಡ ಕಡ್ಡಾಯ ಅನ್ನೋದನ್ನ ಹೇಳಿ ಕೊನೆಗೆ ವಿಚಾರಣೆ ನಡೆಸಿ ಸಚಿನ್ ಅವರ ಗಡಿಪಾರು ಆದೇಶವನ್ನು ರದ್ದುಪಡಿಸಿತ್ತು. ಅವ್ರದ್ದಷ್ಟೇ ಅಲ್ಲ, ಬಜರಂಗ ದಳದ ಭರತ್ ಕುಮಾರ್ ಅನ್ನುವರ ಆದೇಶವನ್ನು ಕೂಡ, ಗಡಿಪಾರು ಆದೇಶವನ್ನು ಕೂಡ ರದ್ದುಪಡಿಸಿತ್ತು. ಈಗ CM Poonacha ಅವರ ಏಕಸದಸ್ಯ ಪೀಠ ಅಂಥದ್ದೇ ಹಾದಿಯಲ್ಲಿ ನಡೀತಿದೆ ಅಂತ ಹೇಳೋದು ತಪ್ಪಾಗಬಹುದು. ಆದರೆ ಒಂದು ಹಂತಕ್ಕೆ ತಿಮರೋಡಿಯವರಿಗೆ ಒಂದು ರಿಲೀಫನ್ನು ಕೊಟ್ಟಿರುವಂಥದ್ದು. ಗಡಿಪಾರು ಆದೇಶ 8ನೇ ತಾರೀಕು ತನಕ ಹಾಗೆ ಇರುತ್ತೆ. ಮುಂದೆ 8ನೇ ತಾರೀಕಿನ ವಿಚಾರಣೆಯಲ್ಲಿ ಏನಾಗುತ್ತೆ, ಒಂದು ವೇಳೆ ಸೂಕ್ತ ದಾಖಲೆಗಳನ್ನು ಪ್ರತಿವಾದಿಗಳು ಒದಗಿಸದೆ ಹೋದರೆ ತಿಮರೋಡಿ ಅವರ ಗಡಿಪಾರು ಆದೇಶ ರದ್ದಾಗುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಇದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಅಕ್ರಮ ಶಸ್ತ್ರಾಸ್ತ್ರ ಸಂಗ್ರಹಣೆಯ ಕೇಸ್ ಏನಿದೆ ಅದರ ವಿಚಾರಣೆಗಾಗಿ 3 ಸಲ ನೋಟಿಸ್ ಕೊಟ್ಟಿದ್ರು ಪೊಲೀಸರು. ಆದಾಗ್ಯೂ ನಿರೀಕ್ಷಣಾ ಜಾಮೀನು ತಗೊಂಡು ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ತಿಮರೋಡಿ ಅವರು ಆ ನೋಟಿಸ್ಗೆ ಉತ್ತರಿಸೋದಾಗ್ಲಿ ವಿಚಾರಣೆಗಾಗಲಿ ಹೋಗಿರಲಿಲ್ಲ. ಆ ದಿನ ಕೂಡ ಇವತ್ತಿಗೆ ಮುಗಿಯುತ್ತೆ. ಯಾಕಂದರೆ ಇವತ್ತು ನಿರೀಕ್ಷಣಾ ಜಾಮೀನಿನ ಅರ್ಜಿಯನ್ನು ಮಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ನಡೆಸ್ತಿರುವಂಥದ್ದು. 3 ಗಂಟೆ ಹೊತ್ತಿಗೆ ತಿಮರೋಡಿ ಅವರಿಗೆ ಬೇಲ್ ಸಿಗದೇ ಹೋದಲ್ಲಿ ಮತ್ತೊಂದು ಬಂಧನ ಆಗುವಂತಹ ಸಾಧ್ಯತೆ ಇದೆ. ಆದರೆ ಮೇಲ್ನೋಟಕ್ಕೆ ಅಲ್ಲೂ ಕೂಡ ತಿಮರೋಡಿಯವರಿಗೆ ನ್ಯಾಯ ಸಿಗಬಹುದು. ಸೌಜನ್ಯ ಪರವಾಗಿ ಹೋರಾಡ್ತಿರುವಂತಹ ಒಬ್ಬ ಹೋರಾಟಗಾರನಿಗೆ ಶಕ್ತಿ ತುಂಬಬಹುದು ನ್ಯಾಯ ವ್ಯವಸ್ಥೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರವಾಗ್ತಿರುವಂಥದ್ದು. ಸದ್ಯಕ್ಕೆ ಮೇನ್ಸ್ಟ್ರೀಮ್ ಮಾಧ್ಯಮಗಳು ಕೂಡ ಇದನ್ನ ಬಿಗ್ ರಿಲೀಫ್ ಅಥವಾ ಒಂದು ಹಂತದ ಗೆಲುವು ಅಂತ ಹೇಳುವಂತಹ ಪ್ರಯತ್ನಗಳನ್ನು ಮಾಡೋದಿಲ್ಲ. ತಿಮರೋಡಿ ಬಂಧನ ಅಂತಲೇ ಹೇಳುವಂತಹ ಸಾಧ್ಯತೆಗಳಿರುತ್ತೆ. ಆದರೆ ಘನವೆತ್ತ ಹೈಕೋರ್ಟ್ ಗೌರವಾನ್ವಿತ CM Poonacha ನ್ಯಾಯಮೂರ್ತಿಗಳು ಈಗ ತಿಮರೋಡಿಯವರ ಗಡಿಪಾರು ಆದೇಶಕ್ಕೆ ಒಂದು ಹಂತದಲ್ಲಿ ರಿಲೀಫನ್ನು ಕೊಟ್ಟಿರುವಂಥದ್ದು ಈಗ ಸತ್ಯಮೇವ ಜಯತೆ ಅನ್ನುವಂತಹ ಮಾತಿಗೆ ಪೂರಕವಾದಂತಹ ನ್ಯಾಯ ವ್ಯವಸ್ಥೆಯನ್ನು ನಾವು ಕಾಣ್ತಿರುವಂಥದ್ದು.